Audio Jungle. Audio Jungle.
D D super ನ್ಯೂಸ್ಗೆ ಸ್ವಾಗತ. ಅಥಣಿ ತಾಲೂಕಿನ ಕವಟಕೊಪ್ಪ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಸಮರ್ಥ ಗಿರ್ಮ ಗಿರಿಮಲ್ಲೇಶ್ವರ ಮಹಾರಾಜರ ಜ್ಞಾನಯುದ್ಧ ಸಪ್ತಾಹವು ರಾತ್ರಿ ಜಾಗರಣೆ ನಿಮಿತ್ತ ಭಜನೆ ಕಾರ್ಯಕ್ರಮ ದರೂರ್ ಹಾಗೂ ಶಂಕರಹಟ್ಟಿ ಗ್ರಾಮಸ್ಥರಿಂದ ಜರುಗಿತು. ಇಂದು ದಿನಾಂಕ ಎಂಟು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇಂಚಗೇರಿಯ ಸಂಪ್ರದಾಯದ ಗುರುಗಳಿಂದ ವಿಮಲ ಬ್ರಹ್ಮ ನಿರೂಪಣೆಯೊಂದಿಗೆ ಸಪ್ತಾಹವು ಪುಷ್ಪವೃಷ್ಟಿಯೊಂದಿಗೆ ಮಂಗಲಗೊಂಡಿತು. ಈ ಅವಧಿಯಲ್ಲಿ ಗ್ರಾಮದ ಎಲ್ಲ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಸದ್ಭಕ್ತರು ಸಹ ಪಾಲ್ಗೊಂಡಿದ್ದರು. ವರದಿ Rao Sab Sarikar, D D Super News, Belagavi. ದಯಮಾಡಿ ಈ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಂ ನಮಃ ಶಿವಾಯ.
ನಾವು ಅದನ್ನ ಮಾಡ್ತೀನಿ ಇದನ್ನ ಮಾಡ್ತೀನಿ ಅಂತೇಳಿ ಮತ್ತೆ ಆ ಕಡೆನ ಹೋಗಿ ವಿನಾಕಾರಣ ಸತ್ತು ಹೋಗುದು ಚಲೋನ ಪ್ರಶ್ನೆ ಮಾಡ್ತಾರೆ. ಚಲೋ ಅನಸ್ತತೇನ್ರಿ ನಿಮಗ್ರೆ ನಮಗ್ರೆ? ಈಗ ಈಗ ಇದೇ ಕ್ಷಣಕ್ಕೆ ವಿಚಾರ ಮಾಡ್ಲಿಕ್ಕೆ ಚಲೋ ಅನಸ್ತತೇನ? ಇಲ್ಲ. ಯಾಕಂತಂದ್ರ ಧರೆಯನ್ನೆಲ್ಲವನ್ನೂ ಸನ್ನಿಸಿ ಹೇಳ್ರವ್ರು. ಅಂದ್ರ ಒಂದ್ ಮನಿ ಮಣ್ಣಿನ ಹೆಂಡತಿ, ಒಂದು ಅಡಿಕೆ ಮಣ್ಣಿನ ಹೆಂಡತಿ ತಗೊಂಡ ನೀವು ಕುಟ್ಟಿ ಪುಡಿ ಮಾಡಿ, ಕುಟ್ಟಿ ಪುಡಿ ಮಾಡಿ ಇಂಥ ಬಿಸಿಲಾಗಿ ಹಿಂಗೆ ಉಪ್ಪ ಊದ್ರಿ ಎಷ್ಟು ಕಣಗಳು ಹಾಕಾವತ್ರಿ, ಪರಮಾಣುಗಳು ಹಾಕಾವತ್ರಿ ನೀವು ಅದ್ರಾಗ. ಒಂದ್ ಅಡಿಕೆ ಮಣ್ಣಿನ ಮಣ್ಣಿನ ಹೆಂಡತಿ ಕುಟ್ಟಿ ಪುಡಿ ಮಾಡಿದಾಗ ನಮ್ಮ ಗಣಿತಕ್ಕೆ ಮೀರಿ ಅಲ್ಲಿ ಅಣುಗಳು ಹೋಗ್ತಾವ, ಧೂಳಿ ಧೂಳು ಮಾಡಿ ಹಾರಿಸಿದಾಗ. ಅಂದ್ರ ಇವ್ರು ಬರೀ ಅಡಿಕೆ ಮಣ್ಣಿನ ಹೆಂಡತಿ ಹೇಳಿಲ್ಲ ಅವ್ರು, ಇಡೀ ಧರೆಯನ್ನೆಲ್ಲವನ್ನು ಸನ್ನಿಸಿ ಇಡೀ ಭೂಮಿನ ಕುಟ್ಟಿ ಪುಡಿ ಮಾಡಿದಾಗ ಧೂಳು ಮಾಡಿ ಹಾರಿಸಿದಾಗ ಎಷ್ಟು ಅಕ್ಕವು ಪ್ರಮಾಣಗಳು ಅಂತಂದ್ರೆ ಯಾರು ಲೆಕ್ಕ ಮಾಡಕ್ ಸಿಕ್ಕಿತ್ತ? ಗಣಿತವಾದ ನಮ್ದು. ನೀ ತಾಯಿ ಹಾಲು ಕುಡಿದು ಲೆಕ್ಕ ಮಾಡ್ತಾನೆ ಅಂತಾರಲ್ಲ, ಏಳು ಸಮುದ್ರದಷ್ಟು ತಾಯಿ ಹಾಲು ಅಂದ್ರೆ ಎಷ್ಟು ಸಲ ಹುಟ್ಟಿರ್ಬೇಕು ನೀ. ಅದಕ್ಕಾಗಿ ಪ್ರತಿ ಸಾರಿ ಹುಟ್ಟುದು ಅದೊಂದು ಏನೋ ಸರ್ಕ್ಯುಲೇಷನ್ ಐತೆ. ಹುಟ್ಟಿದೆ ಯಾಕಂದ್ರೆ ಸಾಯಕತ್ತ ಸಾಧ್ಯ ಯಾಕಂದ್ರೆ ಮಾತು ಗೊತ್ತಾಗ ಈ ಭವಿಷ್ಯತ್ತಿನಿಂದ ನೀ ಪಾರ ಆರಾಮಿಂದ ಅನ್ನುವಂತ ಕಳಕಳಿಯಿಂದ ಅವ್ರು ಕೇಳಿದ್ರು. ಪಡೆಯಲಿ ನನಗೆ ಪವನ.
ಆದಿಕೇಶವರಾಯ ಜ್ಞಾನ ಶ್ರೀಕೃಷ್ಣ ನಿನ್ನಡಿ ಕೈಗೆ ಬಿಡಲಾಗದು ಜ್ಞಾನ ಶ್ರೀಕೃಷ್ಣ.